ರಾತ್ರಿ ಎಲ್ಲ ತುಂಬ ಮಳೆ ಇತ್ತು. ಇವತ್ತು ಟೆಂಟ್ ಚೂಸ್ ಮಾಡಿದ್ದು ತುಂಬ ರಾಂಗ್ ಡೆಸಿಷನ್ ಆಯಿತು ಅನಿಸುತ್ತೆ. ಯಾಕಂದರೆ ವೆನಿಸಲ್ಲೂ ಸ್ವಲ್ಪ ಮಳೆ ಇದೆ, ಆಮೇಲೆ ಟೆಂಟು ಎಲ್ಲ ಒದ್ದೆ ಆಗೋಗಿದೆ. ಇವಾಗ ಹಂಗೆ ಹಾಕಬೇಕು ಬ್ಯಾಗಲ್ಲೇ, ಅದೇ ಇರೋ ಟೆಂಟ್ನೇ ಹಾಕ್ಕೊಂಡು ಅಲ್ಲಿ ಹೋಗಿ ಇವಾಗ ವೆನಿಸಲ್ಲೇ ಪಾರ್ಕಿಂಗಲ್ಲಿ ನಿಲ್ಲಿಸ್ಬಿಟ್ರೆ ಗಾಡಿ ತೆಗಿಯಂಗಿಲ್ಲ. ಯಾಕಂದರೆ ವೆನಿಸಲ್ಲೇ ರೋಡ್ಸ್ ಏನೂ ಇಲ್ಲ. ಸೊ ಅಲ್ಲೇ ನನ್ನ ಹಾಸ್ಟೆಲ್ಲು ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಗಾಡಿ ಅಂತೂ ಮುಟ್ಟಂಗೆ ಇಲ್ಲ, ಪಾರ್ಕಿಂಗಿಗೆ ಹೋಗಿ ನಿಲ್ಲಿಸ್ಬಿಟ್ರೆ ಮುಗ್ದೋಯ್ತು. ಸೊ ಸಪ್ರೇಟ್ ಒಂದು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಈ ಥರ ಪ್ಲಾಸ್ಟಿಕ್ ಕವರಲ್ಲೇ ಹಾಕ್ಕೊಂಡು ಹೋಗೋಣ ಅಂತ ಇದ್ದೀನಿ. ಈಗ ಅದೇ ಇದೆಲ್ಲ ಒದ್ದೆ ಆಗಿರೋದು ಸ್ವಲ್ಪ ತೊಂದರೆ ಆಗಿದೆ, ನೋಡೋಣ. ಟೆಂಪ್ರೇಚರ್ಸ್ ಚೆನ್ನಾಗೇ ಇದೆ, ಇದೇನೋ ನೀಟಾಗೇ ಆಯಿತು. ಫ್ಲ್ಯಾಟ್ ಗ್ರೌಂಡ್ಸು ಮತ್ತು ಸ್ಲೀಪಿಂಗ್ ಬ್ಯಾಗು ಚೆನ್ನಾಗಿದ್ದಿದ್ರಿಂದ ಆಯಿತು. ಈಗ ಎಲ್ಲ ರೆಡಿ ಆಗಿಬಿಟ್ಟು ಇನ್ನೇನು ಹೊರಡ್ತೀನಿ.
ಟೆಂಟ್ ಮೇಲೆ ಇಷ್ಟು ನೀರಿದೆ, ಬಟ್ ಈಗ ಇದನ್ನೇ ಮಡಿಸಿ ನಾನು ರ್ಯಾಪ್ ಮಾಡಿ ಬೈಕ್ ಮೇಲೆ ಹಾಕ್ಕೋಬೇಕು, ಏನು ಚಾಯ್ಸ್ ಇಲ್ಲ. ಎಷ್ಟಾಗುತ್ತೋ ಅಷ್ಟು ಒದರ್ತೀನಿ. ಹಾಗೆ ಕ್ಯಾಂಪ್ ಗ್ರೌಂಡ್ಸ್ ನೋಡಿ ಹೆಂಗಿರುತ್ತೆ ಇಲ್ಲೆಲ್ಲ ಅಂತ. ಒಬ್ಬೊಬ್ರಂತೂ ಅವರು RV vehicles ಏನಿರುತ್ತೆ ಅದೆಲ್ಲ ತೊಗೊಂಬಂದು ವಾರಾನ್ಗಟ್ಲೆ ಅಲ್ಲೇ ಇಟ್ಬಿಟ್ಟಿರ್ತಾರೆ, ಅಲ್ಲೇ ಹಿಚ್ಚೈಕ್ ಥರ ಮಾಡಿಕೊಂಡು ಓಡಾಡ್ತಾ ಇರ್ತಾರೆ.
ಆಲ್ ಪ್ಯಾಕ್ಡ್ ಆ್ಯಂಡ್ ರೆಡಿ. ಇವಾಗ ಈಗ ಜಸ್ಟ್ 20 ಕಿಲೋಮೀಟರ್ಸ್ ದೂರದಲ್ಲಿದೆ. ವೆನಿಸ್ಗೆ ಹೋಗಿ ಅದು ಯಾವ ಥರ ಪಾರ್ಕಿಂಗ್ ಸಿಗುತ್ತೆ ನೋಡಿಕೊಂಡು ಆಮೇಲೆ ಮುಂದುವರಿಬೇಕು.
ಇಲ್ಲಿ ನೋಡಿ, ಮುಂದೆ ಗಾಡಿಗಳು ಓಡಾಡೋಕ್ಕೆ ಒಂದೇ ದಾರಿ ಇರೋದು. ಸೊ ಒನ್ ವೇ ಇದು. ಒನ್ ವೇ ಇದ್ದಾಗ ಈ ಥರ ಸಿಗ್ನಲ್ಸ್ ಸಿಸ್ಟಮ್ ಯೂಸ್ ಮಾಡಿಕೊಂಡು ಆ ಕಡೆ ಇಂಡಿಕೇಟ್ ಮಾಡ್ತಾರೆ. ಆಮೇಲೆ ಇದು ಗ್ರೀನ್ ಆದಾಗ ಅವ್ರಿಗಲ್ಲಿ ರೆಡ್ ಆಗುತ್ತೆ. ಸೊ ನಾನು ಹೋಗ್ಬೋದು, ಅವರು ಅಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಬೈಕಲ್ಲಿ ವೆನಿಸ್ವರೆಗೂ ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದೇ ಹೊರತು ವೆನಿಸ್ಗೆ ಎಕ್ಸಾಕ್ಟ್ಲಿ ಹೋಗಿದ್ದೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ವೆನಿಸಲ್ಲೇ ರೋಡ್ಸ್ ಏನೂ ಇಲ್ಲ ಸ್ನೇಹಿತರೆ. ಅಲ್ಲಿ 126 ದ್ವೀಪಗಳು ಸೇರಿ 472 ಸೇತುವೆಗಳು ಕಟ್ಟಿದ್ದಾರೆ. ಸೊ ಅದಕ್ಕೆ ಅಲ್ಲೆಲ್ಲ ಬರೀ ಹಡಗಲ್ಲೇ ಓಡಾಡಬೇಕಾಗುತ್ತೆ. ವೆನಿಸ್ಸಿಗೆ ಕನೆಕ್ಟ್ ಆಗುವಂಥ ಒಂದು ದೊಡ್ಡ ಬ್ರಿಡ್ಜ್ನ ದಾಟಿ ಈಗ ಪಾರ್ಕಿಂಗ್ ಹುಡುಕ್ತಾ ಇದ್ದೀನಿ. 24 ಅವರ್ಸ್ ಪಾರ್ಕ್ ಮಾಡಿ ನಾನು ವೆನಿಸ್ನ ನೋಡಿಕೊಂಡು ವೆನಿಸಲ್ಲೇ ಉಳ್ಕೊಂಡು ಮತ್ತೆ ನಾಳೆ ಬರ್ತೀನಿ. ಸೊ ಇಂಥ ದೊಡ್ಡದಾಗಿರೋ ಬಿಲ್ಡಿಂಗಲ್ಲೇ ಪಾರ್ಕಿಂಗು ಮಾಡಿಬಿಟ್ಟಿದ್ದಾರೆ. ಬಂದಿದ್ದು ಯಾವ್ಯಾವ ಕಾರ್ಗಳು ಬರುತ್ತೋ ಅದೆಲ್ಲ ಡೈರೆಕ್ಟ್ ಇಲ್ಲೇ ಪಾರ್ಕ್ ಮಾಡಬೇಕು. ನೀವು ನೋಡ್ತಿರ್ಬೋದು ಈಗ ಇಮೇಜಲ್ಲೇ ದ್ವೀಪಗಳೆಲ್ಲ ಕಾಣ್ತಿದೆ. ಇಲ್ಲಿ ಒಂದು ಮಾತ್ರ ಬಿಲ್ಡಿಂಗು ತುಂಬಾ ದೊಡ್ಡದಾಗಿದೆ, ಅಲ್ಲಿ ಪಾರ್ಕ್ ಮಾಡ್ತಿರೋದು.
ಈಗ ಪಾರ್ಕಿಂಗ್ ಮುಗಿಸಿ ಈ ಥರ ಹಿಂಗೆ ಕೈಯಲ್ಲಿ ಇಟ್ಕೊಂಡು ಬಟ್ಟೆ ಸಾಮಾನೆಲ್ಲ ಪ್ಲಾಸ್ಟಿಕ್ ಕವರಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಬೇರೆ ಬೇರೆ ಪ್ರೈವೇಟ್ ಕಂಪ್ನಿ ಬೋಟ್ ಅವರು. ಯೂಶಲಿ ಗೌರ್ಮೆಂಟ್ ಏನಿರುತ್ತೋ ಅದು ಎಂಡಲ್ಲಿ ಇಟ್ಟಿದ್ದಾರೆ. ಇವರು ಥ್ರೂ ಎಲ್ಲ ಪಾಸ್ ಆಗಿಬಿಟ್ಟು ಹೋಗಿ ಆಮೇಲೆ ತಗೊಳ್ಳೋಣ ಅಂತ. ಸಿಟಿ ಪೂರ್ತಿ ವಾಟರ್ ಚಾನಲ್ಸೇ ಇರೋದ್ರಿಂದ ರೋಡ್ಸ್ ಏನಿಲ್ಲ ಸಿಟಿಗೆ. ಅದಕ್ಕೆ ಬೈಕ್ ಅಂತೂ ಮರ್ತು ಬಿಡ್ಬೇಕು ನಾಳೆವರೆಗೂ. 25 ಯೂರೋ ಅಂತೆ ಒಂದು ದಿನಕ್ಕೆ ಪಾರ್ಕಿಂಗು. ನಾಳೆ ಬಂದು ಕೊಡಬೇಕದು. ಅಲ್ಲಿವರೆಗೂ ನಾಳೆವರೆಗೂ ಬರೀ ಬೋಟು.
ಇದು government run public transport services. ಎಲ್ಲ ಪ್ರೈವೇಟ್ ಬೋಟ್ಗಳು ಆದಮೇಲೆ ದೂರದಲ್ಲಿದೆ, ಬಟ್ ಇದೇ ಚೀಪಾಗಿ ವರ್ಕೌಟ್ ಆಗೋದು. ACTV ಅಂತ ಇವ್ರದ್ದು. ಸೊ ಇಲ್ಲಿ ಟಿಕೆಟ್ ತಗೋ. ಫ್ಲೋಟಿಂಗ್ ಸಿಟಿ ಅಂತಾನೆ ಹೆಸರುವಾಸಿ ಆಗಿರೋ ವೆನಿಸಲ್ಲೇ ನಾನು ಈಗ ನನ್ನ ಹಾಸ್ಟೆಲ್ ತೋರಿಸ್ತೀನಿ ನೋಡಿ.
ನೋಡಿ ಹಿಂಗಿದೆ ರೂಮು, 4 ಬೆಡ್ ಇದೆ. ಈ ಬೆಡ್ ನನಗೆ ಕೊಟ್ಟಿದ್ದಾರಂತೆ. ತುಂಬ ಬೇಗ ಬಂದಿದ್ದೀನಿ ಅಂತ ಕ್ಲೀನ್ ಮಾಡಬೇಕು ಅಂತ 45 ಮಿನಿಟ್ಸ್ ಆದಮೇಲೆ ಬಾ ಅಂತವನೆ. ನಾನು ಹೆಂಗಿದ್ರು ನನ್ನ ಸಾಮಾನು ಇಲ್ಲೇ ಇಟ್ಬಿಟ್ಟು ಇವತ್ತಿಗೆ ಆಚೆ ಹೋಗಿ ಆಮೇಲೆ ಒಟ್ಟಿಗೆ ಬರ್ತೀನಿ. ನೋಡಿ ಸ್ನೇಹಿತರೆ, ಇದೆ ಲೀಡೋ ಅನ್ನೋ ಐಲ್ಯಾಂಡು. ವೆನಿಸ್ಸಿಂದ ಇನ್ನೊಂಚೂರು ಮುಂದೆ ಇದೆ. ಇಲ್ಲಿ ನಾನು ಹಿಂದೆ ನೋಡ್ತಿರ್ಬೋದು ತುಂಬ ಅಂಗಡಿಗಳು, ಈ ಥರ ಬೈಕಲ್ಲಿ ಓಡಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಇಲ್ಲಿಗೆ ಬೈಕ್ ತರ್ಬೋದು ಅಂತ. ಬೇರೆ ಕಡೆಯಿಂದ ಎಲ್ಲಿಂದನೋ ಇರ್ಬೇಕು ಮೋಸ್ಟ್ಲಿ. ಹಿಂಗೆ ಅಲಾಂಗ್ ಈ ರೂಟ್ ನಡ್ಕೊಂತ ಬಂದಿದ್ದೀನಿ. ಇದೆ ಲೈಟ್ ಹೌಸ್ ಅಲ್ಲಿ ಕೆಂಪದ್ ಕಾಣ್ತಿದೆಯಲ್ಲ, ಅಲ್ಲಿವರೆಗೂ ಹೋಗೋಣ. ಅಷ್ಟು ದೂರದಲ್ಲಿದೆ ನೋಡಿ ಕೋಸ್ಟು. ಇಷ್ಟು ದೂರ ಒಂದು ಸ್ಟ್ರೆಚ್ ಮಾಡಿದ್ದಾರೆ ಅಂತಲೇ ಯೂಶಲಿ ಇದು ಇನ್ನೂ ಒಂಚೂರು ಮುಂದೆಯಿಂದ ನೋಡ್ಬೋದು ಓಷನ್ನ. ಫಿಶರ್ಮೆನ್ ಎಲ್ಲ ಯೂಶಲಿ ಇಲ್ಲೇ ಇರ್ತಾರೆ.
ವೆನಿಸಲ್ಲಿ ರೋಡ್ಸ್ ಇಲ್ಲ ಅಂದರೆ ಮೋಟೋ ವ್ಲಾಗು ಮಾಡೋಕ್ಕಾಗಲ್ಲ ಅಂತ ಇಷ್ಟು ಬೇಗ ವಿಡಿಯೋ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಲ್ಲೇ ನಾನು ವಾಪಸ್ ಹೋಗ್ತೀನಿ. ವಾಪಸ್ ಹೋಗ್ತಾ 2-3 ಮೌಂಟೇನ್ ಪಾಸಸ್ನ ದಾಟ್ಕೊಂಡು ಹೋಗ್ತೀನಿ. ಆ ವಿಡಿಯೋಗೆ ಸಿಗೋಣ.